ಇಂದು ಬಾದಾಮಿಯ ಶ್ರೀ ವೀರಪುಲಕೇಶಿ ವಿದ್ಯಾವರ್ಧಕ ಸಂಸ್ಥೆಯಲ್ಲಿ ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವದ ಪೂರ್ವಭಾವಿ ಸಭೆ ನಡೆಯಿತು. ಇದೇ ತಿಂಗಳು 30/4/2025 ಬುಧವಾರದಂದು ಮಹಾಮಾನವತಾವಾದಿ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವ ಆಚರಣೆ ಹಿನ್ನೆಲೆ ಪೂರ್ವಭಾವಿ ಸಭೆಯನ್ನ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬಾದಾಮಿ ಘಟಕ ಹಾಗೂ ವಿವಿಧ ಸಮಾಜದವರು ಒಳಗೊಂಡು ಬಾದಾಮಿಯ ವೀರಪುಲಕೇಶಿ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. 30ರಂದು ಬುಧವಾರ ಬೆಳಗ್ಗೆ 8 ಗಂಟೆಗೆ ಅಕ್ಕಮಹಾದೇವಿ ಕಲ್ಯಾಣ ಮಂಟಪದಿಂದ ಬಸವಣ್ಣನವರ ಭಾವಚಿತ್ರದೊಂದಿಗೆ ವಿಜೃಂಭಣೆಯಿಂದ ಎತ್ತುಗಳ ಮೆರವಣಿಗೆಯೊಂದಿಗೆ ಸಕಲ ವಾದ್ಯ ವೈಭವದೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಶ್ರೀ ಬಸವೇಶ್ವರರ ವೃತ್ತದಲ್ಲಿ ಪೂಜೆಯೊಂದಿಗೆ ಅದ್ಧೂರಿ ಮೆರವಣಿಗೆ ಪೂರ್ಣಗೊಳ್ಳುವುದು. ನಂತರ ನವನಗರದಲ್ಲಿ ಸರ್ಕಾರಿ ಮಹಾವಿದ್ಯಾಲಯದ ಚಂದ್ರಶೇಖರ್ ಹೆಗಡೆ ಅವರಿಂದ ಉಪನ್ಯಾಸ ಕಾರ್ಯಕ್ರಮ ನೆರವೇರುವುದು ಹಾಗೂ ಏಕದಂತ ಸೇವಾ ಸಮಿತಿ ವತಿಯಿಂದ ಪ್ರಸಾದ ಸೇವೆಯನ್ನು ಏರ್ಪಡಿಸಲಾಗುವುದು. ಕಾರ್ಯಕ್ರಮಕ್ಕೆ ಯುವಕರು, ಎಲ್ಲ ಸಮಾಜದ ಗುರು ಹಿರಿಯರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಸಭೆಯಲ್ಲಿ ತಿಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀ ವೀರಪುಲಕೇಶಿ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯ ಚೇರ್ಮನ್ನರಾದ ಎಸಿ ಪಟ್ಟಣದ, ಮಾಜಿ ಶಾಸಕ ಎಂಕೆ ಪಟ್ಟಣಶೆಟ್ಟಿ, ಉಪನ್ಯಾಸಕರಾದ ಸಂಕದಾಳ್ ಸರ್, ಸಂಸ್ಥೆಯ trustee doctor Avinash Mamadapur, MD Yaligar, Mallanagouda S Rudragouda, Ishtalinga Shirasi, ಯುವ ಮುಖಂಡ ನಾಗರಾಜ್ ಎಸ್ ಕಾಚಟ್ಟಿ, ರಾಚಣ್ಣ ಪಟ್ಟಣದ್, ಶಿವಕುಮಾರ್ ಹಿರೇಮಠ್, ಸಿದ್ದು ಭಜಂತ್ರಿ ಸೇರಿದಂತೆ ಇನ್ನು ಅನೇಕ ವಿವಿಧ ಸಮಾಜದ ಮುಖಂಡರು ಪೂರ್ವಭಾವಿ ಸಭೆಯಲ್ಲಿ ಹಾಜರಿದ್ದರು. Bureau report Rajesh S Desai, Chalukya Times, Bagalkot.
ಇದ್ರ ಬಗ್ಗೆ ತಾವೇನಾದ್ರೂ ಸಲಹೆ ಸೂಚನೆಗಳನ್ನು ಕೊಡ್ತಿದ್ರೆ ತಾವು ಕೊಡಬೇಕು ಮುಕ್ತವಾಗಿ. ಇನ್ನು ಹೆಂಗ್ ಮಾಡಿದ್ರೆ ಚಲೋ, ಹೆಂಗ್ ಮಾಡ್ಬೇಕು, ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಅನ್ನುವಂಥ ಮುಕ್ತವಾದ ಚರ್ಚೆಗೆ ಅವಕಾಶ ಇದೆ. ಎಲ್ಲ ಹಿರಿಯರು ಬಂದಿರತಕ್ಕಂಥ ಎಲ್ಲರೂ ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಕೇಳ್ತಾರೆ. ಪಶು ಚಿಕಿತ್ಸಾಲಯದೊಳಗೆ ಅಲ್ಲಿ ಒಂದು ಬಸವನ ದೇವರ ಕಟ್ಟೆದ ಅಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಅವರೆಲ್ಲರೂ ಬಹಳ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಅದೇ ಪ್ರಸಾದ ವ್ಯವಸ್ಥೆ ಈ ವರ್ಷ ಯಾರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ನಾವು ಪ್ರಸಾದ ವ್ಯವಸ್ಥೆಯನ್ನ ಏಕದಂತ ಸಮಿತಿಯವರು ಮಾಡ್ತೀವಿ ಅಂತ ಹೇಳಿ ಕೂಡ ಅವರು ಒಪ್ಕೊಂಡ್ರ. ಅವರಿಗೆ ಅಭಿನಂದನೆ. ಅವರು ಸಂತೋಷದಿಂದ ಒಪ್ಕೊಂಡರ. ಅವರು ಕಮಿಟಿಯೊಳಗೆ ಎಲ್ಲರೂ ಕೂಡ್ಕೊಂಡು ಮಾತಾಡ್ಕೊಂಡು ಇನ್ನೂ ಏನಾದರೂ ಹೆಚ್ಚಿನ ಖರ್ಚು ವೆಚ್ಚ ಬರ್ತಿತ್ತು ನಾವು ಸಮಿತಿಯಿಂದ ತಮಗೂ ಕೂಡ ನಾವು ಸಹಾಯ ಮಾಡ್ತೀವಿ. ನೀವು ಪೂರ್ಣ ಮಾಡ್ತಿದ್ರೆ ನೀವು ಮಾಡಿ, ನೀವು ಅಷ್ಟೇ ಹೆವಿ ಆಗ್ಬಾರ್ದು ಅಂದ್ರೆ ಸಮಿತಿಯವರು ಕೂಡ ಸ್ವಲ್ಪ ಆರ್ಥಿಕ ನೆರವನ್ನು ನೀವು ನೀಡಿ ಒಟ್ಟು ಅದ್ದೂರಿಯಾಗಿ ಆ ಕಾರ್ಯಕ್ರಮ ಪ್ರಸಾದದ್ದು ನಡೆಸಿಕೊಡ್ಬೇಕಂತ.